ಓಂ. Power of positivity ಚಾನೆಲ್ನ ವೀಕ್ಷಕರಿಗೆಲ್ಲ ನಮಸ್ಕಾರ. ಇಂದು ನಿಮಗೆಲ್ಲ ಶ್ರೀ ಕೃಷ್ಣನ ತಲೆನೋವಿನ ಕಥೆಯನ್ನು ಹೇಳುವೆ. ಏನಿದು, ಶ್ರೀ ಕೃಷ್ಣನಿಗೆ ತಲೆನೋವೇ? ಹೌದು, ವಾಸುದೇವ ಶ್ರೀ ಕೃಷ್ಣನಿಗೆ ಒಮ್ಮೆ ತಲೆನೋವು ಕಾಣಿಸಿಕೊಳ್ಳುತ್ತೆ. ತಲೆನೋವು ಏನು ಮಾಡಿದ್ರೂ ಕಡಿಮೆ ಆಗಲ್ಲ. ವೈದ್ಯರು ಹೇಳಿದ ಔಷಧಿಗಳೇ ಇಲ್ಲ. ಆದರೂ ಶ್ರೀ ಕೃಷ್ಣನಿಗೆ ತಲೆನೋವು ಕಡಿಮೆ ಆಗಲೇ ಇಲ್ಲ. ಶ್ರೀಕೃಷ್ಣನು ತಲೆನೋವಿನಿಂದ ನರಳಲು ಪ್ರಾರಂಭಿಸ್ತಾರೆ. ಕೃಷ್ಣನ ನರಳಾಟ ನೋಡದೆ ರುಕ್ಮಿಣಿ ಸತ್ಯಭಾಮ ತುಂಬಾ ದುಃಖಿತರಾಗ್ತಾರೆ. ಆಗ ಆ ಸಮಯದಲ್ಲಿ ಪೂಜಾರೊಬ್ಬರು ಶ್ರೀಕೃಷ್ಣನ ಪ್ರಿಯವಾದವರು ತಮ್ಮ ಅಂಗಾಲಿನ ಹೆಬ್ಬೆರಳಿನ ಧೂಳಿನಿಂದ ಕೃಷ್ಣನ ಹಣೆ ನೇವರಿಸಿದರೆ ತಲೆನೋವು ಮಾಯವಾಗುತ್ತದೆ ಎಂದು ಹೇಳ್ತಾರೆ. ತಲೆನೋವಿಗೆ ಪರಿಹಾರ ಏನೋ ಸಿಕ್ತು, ಆದರೆ ಯಾರು ಈ ಕಾರ್ಯವನ್ನು ಮಾಡೋರು? ಪುಟ್ಟ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಎಲ್ಲರೂ ಶ್ರೀಕೃಷ್ಣನನ್ನು ಅತಿಯಾಗಿ ಪ್ರೀತಿಸುವವರೇ. ಆದರೆ ಯಾರು ತಮ್ಮ ಕಾಲನ್ನು ಕೃಷ್ಣನ ತಲೆಗೆ ನೇವರಿಸಲು ಒಪ್ಪಲಿಲ್ಲ. ರುಕ್ಮಿಣಿ ಸತ್ಯಭಾಮೆ, ಅಯ್ಯಯ್ಯೋ, ನಾವೀ ಕಾರ್ಯ ಮಾಡುವುದಿಲ್ಲ. ಗೋವಿಂದ ನಾರಾಯಣನ ಸ್ವರೂಪವೇ ಆದ ಶ್ರೀಕೃಷ್ಣನನ್ನು ನಮ್ಮ ಕಾಲಿನಿಂದ ಕೃಷ್ಣನ ತಲೆ ನೇವರಿಸಿದರೆ ನರಕಕ್ಕೆ ಹೋಗುತ್ತೇವೆ, ಇದು ನಮ್ಮಿಂದ ಆಗದು ಎಂದು ಅಳಲು ಪ್ರಾರಂಭಿಸ್ತಾರೆ. ಅರಮನೆ ಸೇವಕರು, ದ್ವಾರಪಾಲಕರು, ಸೈನಿಕರು ಯಾರನ್ನು ಕೇಳಿದರೂ ನಾವು ಕೃಷ್ಣನನ್ನು ಪ್ರೀತಿಸ್ತೀವಿ, ಆದರೆ ಈ ಕಾರ್ಯ ಮಾಡೋಕ್ಕಾಗಲ್ಲ, ನಮಗೆ ಅಷ್ಟು ಧೈರ್ಯನೂ ಇಲ್ಲ ಎಂದು ಹೇಳ್ತಾರೆ. ಶ್ರೀಕೃಷ್ಣನ ತಲೆನೋವು ತುಂಬಾ ಮಿತಿ ಮೀರುತ್ತೆ. ಕೃಷ್ಣನ ನರಳಾಟ ಇನ್ನೂ ಹೆಚ್ಚಾಗುತ್ತೆ. ಏನು ಮಾಡುವುದೆಂದು ತೋಚದೆ ಎಲ್ಲರೂ ಕಂಗಾಲಾಗ್ತಾರೆ. ಆಗ ರಾಧೆ ಅರಮನೆಯಿಂದ ಬಂದಳು. ಅರಮನೆಯಿಂದ ಓಡೋಡಿ ಬರ್ತಾಳೆ. ಬಂದು ಕೃಷ್ಣನ ತಲೆಯನ್ನು ತನ್ನ ಅಂಗಾಲಿನ ಹೆಬ್ಬೆರಳಿನಿಂದ ನೇವರಿಸಿದಳು. ರಾಧೆ ಕಾಲಿನ ಧೂಳಿನಿಂದ ಕೃಷ್ಣನ ತಲೆನೋವು ಮಂಗಮಾಯವಾಗುತ್ತೆ. ರಾಧೆ ಕೃಷ್ಣನ ಸ್ವಸ್ಥವಾದದ್ದನ್ನು ಕಂಡು ಸಂತೋಷದಿಂದ ಹೊರಟಳು. ಆಗ ಅರಮನೆ ತುಂಬ ಮಾತು ಭುಗಿಲೆ ಭುಗಿಲೇಳ್ತವೆ. ಅಬ್ಬಾ, ರಾಧೆಗೆ ಎಷ್ಟು ಧೈರ್ಯ, ಎಷ್ಟು ಅಹಂಕಾರ! ಶ್ರೀಕೃಷ್ಣನ ತಲೆಯ ಮೇಲೆ ತನ್ನ ಕಾಲುಗಳನ್ನು ಇಟ್ಟು ಈಗ ಎಷ್ಟು ಸಂತಸದಿಂದ ಹೋಗ್ತಿದ್ದಾಳೆ ಎಂದು ಮಾತನಾಡ್ತಾರೆ. ಎಲ್ಲರೂ ಅವಳನ್ನು ಕಂಡು ಬೆರಗಾಗಿ, ಏನು ಮಾಡಿಬಿಟ್ಟೆ ನೀನು, ನಿನಗೆ ಭಯ ಇಲ್ವಾ ಎಂದಾಗ ರಾಧೆಯು, ನನಗೆ ಕೃಷ್ಣನ ಆರೋಗ್ಯ ಮಾತ್ರವೇ ಮುಖ್ಯವೆನಿಸಿತು. ನಾನು ನರಕಕ್ಕೆ ಹೋದರೂ ಪರವಾಗಿಲ್ಲ, ಕೃಷ್ಣನ ಶ್ರೇಯಸ್ಸು ಮುಖ್ಯ. ನನಗೆ ಇದ್ಯಾವುದು ಕಣ್ಣಿಗೆ ಕಾಣಲಿಲ್ಲ ಎಂದು ಹೇಳ್ತಾಳೆ. ಅರಮನೆಯಲ್ಲಿ ಇರುವವರೆಲ್ಲ ತಲೆ ತಗ್ಗಿಸ್ತಾರೆ. ಬಹುಶಃ ಇದಲ್ಲವೇ ಪ್ರೀತಿ? ಎಲ್ಲ ಸಂಕೋಲೆಗಳನ್ನು ಮೀರಿರುವುದೇ ಪ್ರೀತಿ. ನಾವು ನಮ್ಮ ಅನುಕೂಲಕ್ಕಾಗಿ, ನಮ್ಮ ಒಳಿತಿಗಾಗಿ, ನಮ್ಮ ಇಷ್ಟಗಳಿಗಾಗಿ ಬಳಸಿಕೊಳ್ಳುವುದನ್ನು ಪ್ರೀತಿ ಎಂದು ಬಿಡ್ತೀವಿ. ಆದರೆ ಪ್ರೀತಿ ಎಂಬುದು ಸ್ವಚ್ಛವಾದದ್ದು. ಸಾಧ್ಯವಾದರೆ ರಾಧೆಯಂತೂ ರಾಧೆಯಂತೆ ಸ್ವಚ್ಛ ಮನಸ್ಸಿನಿಂದ ಸ್ವಚ್ಛ ಪ್ರೀತಿಯನ್ನು ನೀಡೋಣ ಎಂದು ಹೇಳ್ತಾ ಹೇಳುತ್ತಾ ಇಲ್ಲಿಗೆ ವಿರಾಮವನ್ನು ಹೇಳಿ ಆಸಕ್ತಿ ಕಥೆಯೊಂದಿಗೆ ಮತ್ತೊಮ್ಮೆ ಸಿಗುವೆ. ಎಲ್ಲರೂ ಹೇಳಿ ರಾಧೇ ರಾಧೆ.